ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗಾಯಕ ದಿಲೀಪ್ ರವರ ತನ್ನ ಕನಸಿನ ಮನೆಯನ್ನು ನಿರ್ಮಾಣ ಮಾಡಿ ಗೃಹಪ್ರವೇಶ ಮಾಡಿದರು. ನಂತರ ವಾಹಿನಿ ಜೊತೆ ತಮ್ಮ ಕನಸಿನ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಈ ಕುರಿತು ಡೈಮಂಡ್ ಟಿವಿ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ತುಂಬ ಪ್ರೌಡ್ ಫೀಲ್ ಅನಿಸ್ತೈತೆ. ಈ ಮನೆ ಎಲ್ಲ ಕಟ್ಟೋಕ್ಕೆ ಏನೇ ಇದ್ರು ನಮ್ಮ ಬ್ರದರೇ ಕಾರಣ.
ಹ್ಞೂ
ನಮ್ಮ ಬ್ರದರು ನನಗೆ ಒಂಥರ ಎರಡನೇ ತಂದೆ ಇದ್ದಂಗೆ.
ಹ್ಞೂ
ಎಲ್ಲನೂ ಕಟ್ಟಿಸಿ ನನ್ನ ತಮ್ಮ ಹಿಂಗೆ ಇರಬೇಕು, ಇದೇ ಥರ ಬದುಕಬೇಕು ಅಂತ ಅವನು ಗೆರೆ ಹಾಕಿ ಅವನು ಇದೇ ಥರ ಹೋಗ್ಬೇಕು ಅಂತ ನೋಡ್ಕೊಳ್ತಾರೆ ನನ್ನನ್ನು.
ಹ್ಞೂ ಹ್ಞೂ ಹ್ಞೂ
ಅಂಥ ಬ್ರದರು, ಇಂಥ ಫ್ಯಾಮಿಲಿ, ಇಂಥ ವೈಫು ಎಲ್ಲ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಕೆ ಎಮ್ ಎಫ್ ಅಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಯಾಕನಾಗೆ ಒಬ್ಬ ಕಲಾವಿದ ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಹಂಗಾಗಿ ನಂಗೆ ತುಂಬ ಖುಷಿ ಅನಿಸುತ್ತೆ.
ಹಾಂ, ಈ ಒಂದು ಖುಷಿನ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ?
ಇದೆಲ್ಲ ನನ್ನ ಬ್ರದರ್ಗೆ, ನನ್ನ ಬ್ರದರು, ನನ್ನ ತಂದೆ, ನನ್ನ ತಾಯಿ ಎಲ್ಲನೂ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ.
ನಿಮ್ಮ ಬ್ರದರ್ಗೆ. ಹಾಂ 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 ಓಕೆ.
ಅವ್ರು ಇಲ್ಲದೇ ಇದ್ರೆ ಏನೂ ಅಲ್ಲ, ಆ ಥರ.
ಹಾಂ ಹಾಂ, ಅಲ್ಲಿ ಖುಷಿ ಅನ್ನಿಸ್ತದೆ
ಒಟ್ಟಿನಲ್ಲಿ ನಿಮ್ಮ ಶ್ರಮ ಒಂದು ಪ್ರತಿಫಲ ಕೊಟ್ಟಿದೆ.
ತುಂಬ ಶ್ರಮ ಅಂತೇನಿಲ್ಲ, ಅದೊಂಥರ ನನ್ನ ಲಕ್ಕು.
ಹ್ಞೂ
ನಾ ಎಲ್ಲ ನಮ್ಮ ಅಣ್ಣನ ಶ್ರಮ.
ಹ್ಞೂ ಹ್ಞೂ
ಹಂಗಾಗಿ ಇದು ಶ್ರಮ ಜೊತೆಗೆ ಲಕ್ಕು ಎಲ್ಲ ಇದೆ. ಹಂಗಾಗಿ ಇಂಥ ಫ್ಯಾಮಿಲಿ ಬಿಡೋಕ್ಕೆ ನಾನು ಇದು ಮಾಡಿದ್ದೆ ನಮ್ಮ ಅಣ್ಣನ ಥರ.
ಹ್ಞೂ.
ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಎಂದಿಗಾದರೂ ಎಂದಿಗಾದರೂ ಕಾಣದ ಕಡಲನ್ನು ಸೇರಬಲ್ಲೆನೇನು, ಸೇರಬಹುದೇ ನಾನು.
ಕಡಲ ನೀರಿನೊಳು ಕರಗಬಹುದೇ ನಾನು, ಕರಗಬಹುದೇ ನಾನು, ಕರಗಬಹುದೇ ನಾನು.
ಸೂಪರ್.
ಈ ಪ್ರೌಡ್ ಫೀಲ್, ಈ ಖುಷಿ, ಈ ಸಂತೋಷ ಎಲ್ಲನೂ ನನ್ನ ಬ್ರದರ್, ನನ್ನ ತಂದೆ, ನನ್ನ ಫ್ಯಾಮಿಲಿಗೆ ಇದು ಮಾಡ್ತೀನಿ ಅಷ್ಟೇ ಹೇಳೋಕ್ಕಾಗುತ್ತೆ.
ಹಾಂ ಹಾಂ okay, thank you sir, thank you so much sir, thank you thank you thank you.
Thank you, thank you Yogesh ಅವರೇ. ನೀವು ಬಂದು ನನ್ನನ್ನು ಮಾತಾಡಿಸಿದ್ದು ತುಂಬ ಖುಷಿ ಆಯಿತು.
ಹಾಂ, thank you
ಇದೇ ಆತ್ಮೀಯತೆ ಯಾವತ್ತೂ ಹಿಂಗೆ ಇರಲಿ, ನಮ್ಮ ನಿಮ್ಮ ಆತ್ಮೀಯತೆ. Thank you, thank you so much.
thank you bro, thank you.